Hi friends, welcome to my channel. ಇದು ಭಾನುವಾರ ವ್ಲಾಗ್. ಎಲ್ಲರೂ ಹೇಗಿದ್ದೀರಾ? ಇದು ಕೀಮಾ ವಡ ಮಾಡೋಕ್ಕೆ ಕೈಮಾ ವಡೆ ನಮ್ಮ ಯಜಮಾನ್ರು ಮಾಡ್ತಿರೋದು. ಇದಕ್ಕೆ ಕೈಮಾಗೆ ಸ್ವಲ್ಪ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಉಪ್ಪು ಹಾಕಿ ನಮ್ಮ ಯಜಮಾನ್ರು ಕಲಸಿಟ್ಕೋತಿದ್ದಾರೆ. ರುಬ್ಬಕ್ಕೆ ಬಂದು ಹುರ್ಗಡ್ಲೆ, ಚಕ್ಕೆ ಲವಂಗ, ಈರುಳ್ಳಿ, ಶುಂಠಿ, ಕಾಯಿ, ಬೆಳ್ಳುಳ್ಳಿ, ಬ್ಯಾಡಗಿ ಮೆಣ್ಸಿನ್ಕಾಯಿ, ಒಣಗಿದ ಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದೆಲ್ಲ ರುಬ್ಬಕ್ಕೆ ಹಾಕ್ಕೋಬೇಕು. ಇದೆಲ್ಲನೂ ಹಾಕ್ಕೊಂಡು ರುಬ್ಕೋಬೇಕು ಚೆನ್ನಾಗೆ. ರುಬ್ಕೊಂಡಾದ ಆದಮೇಲೆ ಮಸಾಲೆನ ತೆಗೆದು ಒಂದು ಕಡೆ ಇಟ್ಕೊಂಡು ಕೀಮಾ ಕಲಿಸ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಂಡು ರುಬ್ಕೋಬೇಕು ಸ್ವಲ್ಪ ಮಸಾಲೆ ಜೊತೆಗೇ. ಆಮೇಲೆ ಹೀಗೆ ಮಾಮೂಲಿ ವಡೆ ಥರ ತಟ್ಟಿ ತವದ ಮೇಲೆ ಹಾಕ್ಕೋಬೇಕು. ಗೊತ್ತಿದೆ ಅನ್ಕೋತೀನಿ ನಿಮಗೆಲ್ಲರಿಗೂ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಫಾಲೋ ಮಾಡಿ ಫ್ರೆಂಡ್ಸ್. ಒಂದು ಎರಡು ಮೂರು ದಿವಸದಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರನೇ. ಹೇಗಿದೆ ತಿಳಿಸಿ, ಕಮೆಂಟ್ ಕೊಡಿ, ಲೈಕ್ ಕೊಡಿ.
ಒಂದು ಬಟ್ಲ ಚಿಕ್ಕ ಬಟ್ಲಲ್ಲಿ ಸಾಕು, ಆಫ್ ಮಾಡು.